ಇವತ್ತು ಸುಮಾರು ಅಲ್ಲ ಇದು ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕ ರಾಜ್ಯದಿಂದನೇ ಆಯ್ಕೆಯಾಗಿ ಹೋಗಿರ್ತಕ್ಕಂಥವರು ಎಂಟನೇ ಬಾರಿಗೆ ಬಡ್ಜೆಟ್ ಅನ್ನು ಬಣ್ಣಿಸ್ತಾ ಇದ್ದಾರೆ ಅಪಾರ ಅನುಭವ ಇದೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಕೂಡ ಮೈಸೂರಿಗೆ ಬಂದು ಮೈಸೂರು ನಗರಕ್ಕೆ ಬೇಕಾದಂಥ ನಾವೆಲ್ಲರೂ ಕೂಡ ಮನವಿಯನ್ನು ಮಾಡಿದ್ದೇವೆ ಏರ್ಪೋರ್ಟು ಅತಿ ತುರ್ತಾಗಿ ಆಗಬೇಕು ಅಂತಕ್ಕಂಥದ್ದು ಪ್ರವಾಸೋದ್ಯಮದ ಬಗ್ಗೆ ಪ್ರತಿಯೊಂದು ಅಭಿವೃದ್ಧಿಯ ಬಗ್ಗೆನೂ ಕೂಡ ವರದಿಯನ್ನು ಅವರು ಪಡೆದಿದ್ದಾರೆ ಇವತ್ತಿನ ಬಡ್ಜೆಟ್ಟಲ್ಲಿ ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇವೆ ಮೈಸೂರು ನಗರ ಅಭಿವೃದ್ಧಿಗೆ ಪೂರಕವಾದಂಥ ಬಜೆಟ್ಟಲ್ಲಿ ಘೋಷಣೆ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ವಿಶ್ವಾಸ ನಮಗಿದೆ ಅಂತ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸು ಅದು ಒಂಥರ ಈ ಕೊರೋನಾ ಥರ ಹರಡ್ಬಿಟ್ಟಿದೆ ಎಲ್ಲ ಕಡೆ ಜಾಸ್ತಿ ಆಗಿದೆ ಮತ್ತೊಂದು ಕಡೆ ನೀವು ನೋಡ್ತೀರಿ ಯಾರೋ ಬಂದು ಒಂದೊಂದು ಸಾವಿರ ರೂಪಾಯಿ ಕಟ್ಟಿ ಹತ್ತು ಸಾವಿರ ಬರ್ತದೆ ಹತ್ತು ಸಾವಿರ ಕಟ್ಟಿ ಒಂದು ಲಕ್ಷ ಬರ್ತದೆ ಅಂತೇಳಿ ಮಾಡಿ ಅದಕ್ಕೂ ಜನರು ಮಾರೋಗಿ ಕೊಳ್ಳೆ ಹೋಗ್ತಾ ಇರ್ತಕ್ಕಂಥದ್ದು ಕೂಡ ಇವತ್ತು ನಾವು ಕಾಣ್ತಾ ಇದ್ದೇವೆ ಅದಕ್ಕೂ ಸಿಕ್ಕಿ ಬಲಿಯಾಗ್ತಾ ಇರ್ತಾ ಕಾಣ್ತಾ ಇದ್ದೇವೆ ಇನ್ನೊಂದು ಕಡೆ ಮೈಕ್ರೋ ಫೈನಾನ್ಸು ದಿನದ ಬಡ್ಡಿ ತಿಂಗಳ ಬಡ್ಡಿ ಹಿಂದಿನ ಕಾಲದಲ್ಲಿ ಇತ್ತು ಅದಕ್ಕೋಸ್ಕರ ಸಹಕಾರ ಕ್ಷೇತ್ರದಿಂದ ಎಲ್ಲ ಬಡಬಗ್ಗರಿಗೆ ರೈತರಿಗೆ ಎಲ್ಲರೂ ಸಾಲ ಸೌಲಭ್ಯ ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು ಆದರೆ ಇವತ್ತು ಅವರೆಲ್ಲರೂ ಕೂಡ ಯಾವ ರೀತಿ ಸಾಲ ಸೌಲಭ್ಯವನ್ನು ಹೆಚ್ಚು ಕೊಡ್ತಕ್ಕಂಥದ್ದನ್ನು ಪರಿಣಾಮಕಾರಿಯಾಗಿ ಕೇಂದ್ರ ಸರ್ಕಾರನೂ ಕೂಡ ಬಡವರಿಗೆ ಅದು ಕೈಗಾಡಿಗೆ ಇರ್ಬೋದು ತರಕಾರಿ ಮಾರು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥವ್ರು ಕೂಡ ಯಾವ ಸುಗ್ರೀವಾಜ್ಞೆಯನ್ನು ತಂದು ಇವತ್ತೇನು ಮಾಡ್ತಾಯಿದವರೋ ಅದು ಅಧ್ಯಯನ ಮಾಡೇ ಮಾಡಬೇಕು ಶೀಘ್ರವಾಗಿ ಮಾಡಿ ಪೊಲೀಸ್ನವ್ರಿಗೆ ಅದರಿಂದ ಹೆಚ್ಚು ವಸೂಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೊಂದು ಕಿರುಕುಳ ಆಗದೇ ಇರ್ತಕ್ಕಂಥ ಕಾನೂನು ಕೂಡ ರೂಪಿಸ್ಬೇಕಾಗ್ತದೆ ವಸೂಲಿನ ತಡೆಯಕ್ಕೆ ಹೋಗಿ ಯಾರ್ಯಾರನ್ನೂ ಅರೆಸ್ಟ್ ಮಾಡ್ತಕ್ಕಂಥದ್ದು ಇಲ್ಲಿಗೆಲ್ಲ ಆಗಿ ಮಾಡ್ತಕ್ಕಂಥದ್ದು ಕೂಡ ಬರುತ್ತೆ ಅದೆಲ್ಲವನ್ನು ಕೂಡ ಅಧ್ಯಯನ ಮಾಡಿ ಯೋಚನೆ ಮಾಡಿ ಈ ಮೈಕ್ರೋ ಫೈನಾನ್ಸನ್ನು ತಡೆಗಡ್ತಕ್ಕಂಥದ್ದಕ್ಕೆ ಸುಗ್ರೀವಾಜ್ಞೆ ತರಲೇಬೇಕು ತರ್ತಕ್ಕಂಥ ಸಂದರ್ಭದಲ್ಲಿ ಈ ಎಲ್ಲ ಆಲೋಚನೆಗಳನ್ನ ಮಾಡಲೇಬೇಕಾಗ್ತದೆ ಸುಗ್ರೀವಾಜ್ಞೆ ಒಳ್ಳೆ ಉದ್ದೇಶದ ಏನು ತರ್ತಾರೆ ಅದು ದುರುಪಯೋಗ ಆಗ್ತಕ್ಕಂಥದ್ದನ್ನು ಕೂಡ ತಡಿಬೇಕಾಗ್ತದೆ ನ್ಯಾಯಯುತವಾಗಿ ಮಾಡ್ತಕ್ಕಂಥವ್ರಿಗೆ ರಕ್ಷಣೆಯನ್ನು ಕೊಡಬೇಕಾಗ್ತದೆ ಯಾರು ಇಲ್ಲಿಗೆಲ್ಲ ಮಾಡಿ ಈ ರೀತಿ ಪ್ರಾಣ ಹತ್ಯೆಗೆ ಕಾರಣೀಭೂತರಾಗ್ತಿದ್ದಾರೆ ಅವ್ರಿಗೆ ಶಿಕ್ಷೆ ವಿಧಿಸ್ತಕ್ಕಂಥದ್ದು ಕೂಡ ಆಗಬೇಕಾಗ್ತದೆ ಮತ್ತೊಂದು ಬಡವ್ರಿಗೆ ಯಾವುದೇ ನೆರವೇ ಇಲ್ಲದೆ ಈ ರೀತಿ ಬಡ್ಡಿಗೆ ಬಡ್ಡಿಗೋಗ್ತಾಯಿದ್ದಾರೆ ಅದಕ್ಕೆಲ್ಲ ರೀತಿಯ ಹಣದ ಸಾಲ ಸಹಾಯವನ್ನು ಸರ್ಕಾರ ಇರ್ಬೋದು ಬ್ಯಾಂಕ್ಗಳಿರ್ಬೋದು ಕೊಡ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮಗಳನ್ನು ಕೂಡ ಜೊತೆನೆ ರೂಪಿಸಬೇಕು ಅಂತೇಳಿ ನಾನು ಆಗ್ರಹಪೂರ್ವಕವಾಗಿ ಮನವಿ ಮಾಡ್ತೇನೆ